ಹಾಯ್ ಹಲೋ ಫ್ರೆಂಡ್ಸ್, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿಯೇ ನಾಯಿಗೆ ನಾಯಿ ಬೆಲ್ಟ್ ಕೊರಳಿಗೆ ಹಾಕುವಂಥ ಬೆಲ್ಟ್ನ ಬಗ್ಗೆ ಮಾಡೋದನ್ನು ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಯಾವ್ದಾದ್ರು ಹಳೆಯ ಬ್ಯಾಗ್ನ ದಾರ ಕಸಿ ಇರುತ್ತೆ ಅಲ್ವಾ, ಹಿಂದ್ಗಡೆ ಹಾಕ್ಕೊಳ್ಳೋ ಕಸಿನ, ಆ ಕಸಿ ನಿಮಗೆ ಯಾವುದೇ ಬ್ಯಾಗ್ ಯೂಸ್ ಇಲ್ಲ ಅಂದರೆ ಆ ಬ್ಯಾಗ್ನ ಕಸಿನ ಕಟ್ ಮಾಡ್ಕೊಳ್ಳಿ. ನಿಮ್ಮ ನಾಯಿ ಸಣ್ಣದಾಗಿದೆ ಅಥವಾ ದೊಡ್ಡದಾಗಿದೆ, ಎಷ್ಟು ಎತ್ತರವಿದೆ ಕೊರಳಿನ ಅಳತೆನ ಇದು ಮಾಡಿಕೊಂಡು ಕಟ್ ಮಾಡಿದ ಮೇಲೆ ಇದನ್ನು ದೀಪಕ್ಕೆ ಸ್ವಲ್ಪ ಸುಟ್ಟುಕೊಳ್ಳಿ. ಸುಟ್ಕೊಂಡು ಅಂದರೆ ಗುಂಜು ಕೀಳಬಾರ್ದಂತ ಆ ರೀತಿ ಸುಟ್ಕೊಳ್ಬೇಕು. ಸುಟ್ಟಾದ ಮೇಲೆ ಕತ್ತರಿಯಿಂದ ಹೋಲನ್ನು ಕಟ್ ಮಾಡ್ಕೊಳ್ಳಿ, ನಾಲ್ಕನ್ನು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇಲ್ಲಿ ನೋಡಿ, ನನಗೆ ನಾಲ್ಕು ಗುಂಡೆಗಳು ಸಾಕು ಅಂತ ನಾಲ್ಕು ಗುಂಡೆಗಳಿಗೆ ಹೋಲ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟವಾದಲ್ಲಿ ನಿಮಗೆ ಎಷ್ಟು ಹೋಲಿನ ಗುಂಡೆ ಬೇಕಂದರೆ ಹಾಕಿಕೊಳ್ಬೋದು. ಯಾಕಂದರೆ ಎಷ್ಟು ಹೆಚ್ಚಿಗೆ ಗುಂಡೆಗಳಿದ್ದಷ್ಟು ಒಂದು ಸೂಜಿ ದಾರ ಇದ್ದರೆ ಈ ಕೆಲಸ ಸರಳವಾಗುತ್ತದೆ. ಒಂದು ಗುಂಡೆ ನಾನಿಲ್ಲಿ ಬಿಳೆ ಥರ ಬಿಳೆ ಗುಂಡುಗಳನ್ನಷ್ಟೇ ತೊಗೊಂಡಿದ್ದೀನಿ, ಗುಂಡೆಗಳನ್ನು. ಆ ಗುಂಡೆಗಳನ್ನು ಹೊಲ್ಕೋಬೇಕು ಸೂಜಿ ದಾರದಿಂದ. ನಾಲ್ಕು ನಾನು ನಿಮ್ಮ ನಾನಿಲ್ಲಿ ಬಿಳೆ ವೈಟ್ ಕಲರ್ ಗುಂಡೆಗಳನ್ನು ತೊಗೊಂಡುಕೊಂಡಿದ್ದೀನಿ. ನೀವು ಬೇಕಾದರೆ ಇದಕ್ಕಿಂತ ಸ್ವಲ್ಪ ದೊಡ್ಡವಿರುವ ದೊಡ್ಡ ಸೈಜನ್ನ ತೆಗೆದುಕೊಳ್ಬೋದು, ಅಥವಾ ಕಲರ್ ಕಲರ್ ಗುಂಡೆಗಳನ್ನಾದರೂ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಹಾಕಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕಲರ್ ಕಲರ್ ಹಾಕೋದ್ರಿಂದ ಕೊರಳಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಹಾಗಾಗಿ ನಾನು ಇದನ್ನು ತೊಗೊಳ್ತಾ ಇದ್ದೀನಿ. ಸೂಜಿ ದಾರದಿಂದ ಹಾಕಿ ಹೊಲ್ಕೊಳ್ಳಿ. ಈ ಕಡೆಯಿಂದ ಆರು ಮೀಟರ್, ಸಾರಿ, ಈ ಕಡೆಯಿಂದ ಆರು ಸಲ, ಆ ಕಡೆಯಿಂದ ಆರು ಸಲ ಹಾಕಿಕೊಳ್ಳಿ. ಈ ರೀತಿ ಮನೆಯಲ್ಲೇ ಈ ರೀತಿ ಹೊಲ್ಕೊಳ್ಳೋದ್ರಿಂದ ಹಣದ ಖರ್ಚೇ ಆಗೋದಿಲ್ಲ. ಇದಕ್ಕೆ ಕೇವಲ ಒಂದು ಸೂಜಿ ದಾರ ಮತ್ತು ಗುಂಡೆ ಹಾಗೂ ನಿಮ್ಮ ಹಳೆಯ ಬ್ಯಾಗಿನ ಕಸಿ ಇದ್ದರೆ ಸಾಕು ಆಗುತ್ತೆ. ನಿಮಗೆ ಬೇರೆ ಕ ಯಾವ ರೀತಿ ಕಲರ್ ಇಷ್ಟವಾದ ಬೆಲ್ಟನ್ನ ತೆಗೆದುಕೊಳ್ಳಿ, ಅಥವಾ ಇದು ತೊಗೊಂಡು ನಾನಿಲ್ಲೇ ಬ್ಯಾಗಿನ ಕಸಿಯನ್ನು ತೆಗೆದುಕೊಂಡಿದ್ದೀನಿ. ನೀವು ಬೇಕಾದರೆ ಬೆಲ್ಟನ್ನ ತೆಗೆದುಕೊಳ್ಳಿ, ಲೆದರ್ ಬ್ಯಾಗ್ ಬೆಲ್ಟ್ನ ಇರುತ್ತೆ, ಅರ್ಬಿದು ಬೆಲ್ಟ್ ಇರುತ್ತೆ. ನಿಮ್ಗೆ ಯಾವ ರೀತಿ ಬೆಲ್ಟ್ ಬೇಕು ಬೆಲ್ಟಿಂದಾದರೂ ಯೂಸ್ ಮಾಡ್ಕೊಳ್ಳಿ, ಅಥವಾ ಇದ್ರದ್ದು ನಮ್ಮ ಬ್ಯಾಗಿನ ಕಸಿಯನ್ನಾದರೂ ಯೂಸ್ ಮಾಡ್ಕೊಳ್ಳಿ. ತುಂಬ ಈಸಿ. ಈ ರೀತಿ ಹೊಲ್ಕೊಂಡ ಮೇಲೆ ತುಂಬಾ ಈಸಿ. ನೋಡಿ ಫ್ರೆಂಡ್ಸ್, ಇದು ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬಾ ಈಸಿ. ಹಾಗೂ ಅಳತೆನೂ ಹೆಚ್ಚು ಕಮ್ಮಿ ಅಳತೆ ಆದರೂ ನಾವು ಸಣ್ಣದಿಂದ ದೊಡ್ಡದಾದರೆ ನಾಯಿ ಅವಾಗಿದ್ದು ಆಗುತ್ತೆ. ಹಾಗಾಗಿ ಈ ರೀತಿ ಆದರೆ ತುಂಬಾ ಸರಳವಾಗಿರುತ್ತೆ, ತುಂಬಾ ಈಸಿನೂ ಇದೆ. Thank you friends.